ಜಿ-7 ಶೃಂಗಸಭೆ ಭಾರತ-ಕೆನಡಾ ಸಂಬಂಧ ಸುಧಾರಣೆಗೊಂದು ವೇದಿಕೆ. ಸುದ್ದಿಯಲ್ಲಿರಲು ಕಾರಣ: ನಡೆಯಲಿರುವ 1 ಕೆನಡಾದ ಅಲ್ಬರ್ಟಾದಲ್ಲಿ ನಡೆಯಲಿರುವ ಮಹತ್ವದ ಕೆನಡಾ ಪ್ರಧಾನಿಯೇ ಆಹ್ವಾನ ನೀಡಿರುವ ಕಾರಣ ಮೋದಿ ಭಾಗವಹಿಸುತ್ತಿದ್ದಾರೆ. 23 ಜಿ-1. ಹಾಗಾಗಿ ಜಸ್ಟಿನ್ ಟ್ರುಡೋ ಅವಧಿಯಲ್ಲಿ ಹದಗೆಟ್ಟಿದ್ದ ಭಾರತ ಕೆನಡಾ ಸಂಬಂಧ ಸುಧಾರಣೆಗೆ ಒಂದು ವೇದಿಕೆ ದೊರೆಯಲಿದೆ. ಭಿನ್ನಾಭಿಪ್ರಾಯವನ್ನು ದ್ವಿಪಕ್ಷೀಯ ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳುವ ನಿರೀಕ್ಷೆ ಕೆನಡಾ ಪ್ರಧಾನಿ ಮಾರ್ಕ್ ಕಾರ್ನಿರವರ ಯೋಚನೆಯಾಗಿದೆ. ಜಸ್ಟಿನ್ ಟ್ರುಡೋ ಅವರು ಕೆನಡಾದಲ್ಲಿ ಖಲಿಸ್ತಾನಿ ಚಳುವಳಿಗೆ ಬೆಂಬಲ ನೀಡುತ್ತಿದ್ದುದು ಮತ್ತು ಕೆನಡಾದಲ್ಲಿ ಹತನಾದ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯಲ್ಲಿ ಭಾರತದ ಗುಪ್ತಚರ ಸಂಸ್ಥೆಗಳ ಕೈವಾಡ ಇದೆ ಎಂದು ಆರೋಪಿಸಿದ್ದು, ಭಾರತ ಕೆನಡಾ ನಡುವಿನ ರಾಜತಾಂತ್ರಿಕ ಸಂಬಂಧಕ್ಕೆ ಭಾರೀ ಪೆಟ್ಟು ನೀಡಿತ್ತು. ಪ್ರತಿ ವರ್ಷ ಏಳು ಅತ್ಯಂತ ಶಕ್ತಿಕಾರಿ ಆರ್ಥಿಕ ಶಕ್ತಿಯನ್ನೊಂದಿದ ದೇಶದ ನಾಯಕರು ಒಂದೆಡೆ ಸೇರಿ ಪ್ರಚಲಿತ ವಿಷಯಗಳ ಮಾತುಕತೆ, ನಿರ್ಧಾರ ಪೋಷಣೆಗಳಿಗಾಗಿ ಒಟ್ಟುಗೂಡುವ ಉದ್ದೇಶ. ವಿಶ್ವದ ಒಟ್ಟು ಜನಸಂಖ್ಯೆಯ ಶೇ 10ರಷ್ಟನ್ನು ಈ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳುವ ದೇಶಗಳು ಪ್ರತಿನಿಧಿಸುತ್ತದೆ. ನ್ಯಾಟೋ ಗುಂಪಿನಂತೆ ಜಿ-7ಗೆ ಯಾವುದೇ ಕಾನೂನು ಅಸ್ತಿತ್ವ, ಶಾಶ್ವತ ಸಚಿವಾಲಯ ಇಲ್ಲ. ಆದರೂ ಜಿ-7 ಸಭೆಯಲ್ಲಿ ತೆಗೆದುಕೊಳ್ಳಲಾಗುವ ನಿರ್ಧಾರಗಳು, ಮಾಡಿಕೊಳ್ಳಲಾದ ಒಪ್ಪಂದಗಳನ್ನು ಆಯಾ ದೇಶಗಳ ಆಡಳಿತವು ಅನುಮೋದಿಸಬೇಕಾಗುತ್ತದೆ. ಮತ್ತು ನಮ್ಮ ದೇಶವು ಜಿ-7ನ ಸದಸ್ಯ ದೇಶ ಅಲ್ಲದಿದ್ದರೂ 2019ರಿಂದ ಶೃಂಗಸಭೆಯಲ್ಲಿ ಭಾಗವಹಿಸುತ್ತಿದೆ. ವ್ಯವಕಲನ 7 ಒಕ್ಕೂಟದ ವಿಸ್ತೃತ ರೂಪ, ಸಮೂಹ ದೇಶಗಳು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಜಿ-7 ಎಂದರೆ ಗ್ರೂಪ್ ಆಫ್ ಸೆವೆನ್ ದೇಶಗಳು ಎಂಬುದರ ಸಂಕ್ಷಿಪ್ತ ರೂಪವಾಗಿದೆ. ಜಿ-7 ಸಮೂಹಕ್ಕೆ ಒಳಪಡುವ ದೇಶಗಳು America, Britain, France, Germany, Italy, Japan ಮತ್ತು ಕೆನಡಾ. ಜಿ-7 ಒಕ್ಕೂಟ ಪ್ರಾರಂಭವಾಗಿದ್ದು ಹೇಗೆ? 1973ರಲ್ಲಿ ಅಮೆರಿಕವು ಬ್ರಿಟನ್, ಆಗಿನ ಪಶ್ಚಿಮ ಜರ್ಮನಿ ಮತ್ತು ಫ್ರಾನ್ಸ್ನ ಹಣಕಾಸು ಮಂತ್ರಿಗಳ ಸಭೆ ಕರೆದಿತು. ಸಭೆಯನ್ನು ಗ್ರಂಥಾಲಯ ಗುಂಪು ಎಂದೇ ವಿಶ್ಲೇಷಿಸಲಾಗಿತ್ತು. 1973ರಲ್ಲಿ ತಲೆದೋರಿದ ತೈಲ ಬಿಕ್ಕಟ್ಟು, ಆರ್ಥಿಕ ಅಸ್ಥಿರತೆಯ ಬಳಿಕ 1975 ನವೆಂಬರ್ನಲ್ಲಿ ಫ್ರಾನ್ಸ್ನಲ್ಲಿ ಮೊದಲ ಶೃಂಗಸಭೆ ಆಯೋಜಿಸಲಾಗಿತ್ತು. ಐದು ದೇಶಗಳ ಒಂದು ಗುಂಪು ಮತ್ತು ಇಟಲಿ ದೇಶವೂ ಸೇರಿದಂತೆ ಆಗ ಜಿ-6 ರಚಿಸಿಕೊಂಡವು. ಒಂದು ವರ್ಷದ ನಂತರ ಕೆನಡಾ ದೇಶ ಸೇರ್ಪಡೆಯಾಯಿತು. 1976ರಲ್ಲಿ ಮೊದಲ ಶೃಂಗಸಭೆ ನಡೆಯಿತು. 1991ರಲ್ಲಿ ಸೋವಿಯತ್ ಒಕ್ಕೂಟ ಪತನದ ನಂತರ 1997 ಜಿ-7 ಶೃಂಗಸಭೆಯ ನಂತರ ರಷ್ಯಾವನ್ನು ಜಿ-7 ಭಾಗವಾಗಿ ಆಹ್ವಾನ ನೀಡಲಾಯಿತು. 1998ರಲ್ಲಿ ರಷ್ಯಾ ಸೇರ್ಪಡೆ ಆಯಿತು. ಆಗ ಅದು ಜಿ-8 ಎಂದು ಕರೆಯಲ್ಪಟ್ಟಿತು. ಆದರೆ ಉಕ್ರೇನ್ನಿಂದ ಕ್ರಿಮಿಯಾವನ್ನು ರಷ್ಯಾ ಸ್ವಾಧೀನಪಡಿಸಿಕೊಂಡ ಬಳಿಕ, ಅಂದರೆ 2014ರಲ್ಲಿ ರಷ್ಯಾದ ಸದಸ್ಯತ್ವವನ್ನು ರದ್ದುಗೊಳಿಸಲಾಯಿತು. ಪ್ರಮುಖ ವಿಷಯಗಳು.
ಹವಾಮಾನ ಬದಲಾವಣೆ ಮತ್ತು ಇಂಧನ ಭದ್ರತೆ, ಕೃತಕ ಬುದ್ಧಿಮತ್ತೆ, ಡಿಜಿಟಲ್ ಆಡಳಿತ, ಜಾಗತಿಕ ಅಭಿವೃದ್ಧಿ ನೆರವು, ಭೌಗೋಳಿಕ ರಾಜಕೀಯ ಬಿಕ್ಕಟ್ಟುಗಳು, ಉಕ್ರೇನ್, ಗಾಜಾ, ಇಂಡೋ ಪೆಸಿಫಿಕ್ ಉದ್ವಿಗ್ನತೆಗಳು, ಆರ್ಥಿಕ ಸ್ಥಿತಿಸ್ಥಾಪಕತ್ವ ಮತ್ತು ಪೂರೈಕೆ ಸರಪಳಿ ಭದ್ರತೆ, ಹೀಗೆ ಹಲವು ವಿಷಯಗಳ ಮೇಲೆ ಜಿ-7 ರಾಷ್ಟ್ರಗಳು ಗಮನಹರಿಸಬೇಕು. ಜಿ-7 ಭಾರತದ ಪಾತ್ರವೂ ಪ್ರಮುಖ. ಸಮೂಹದ ಸದಸ್ಯ ದೇಶ ಅಲ್ಲದಿದ್ದರೂ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬ ವಿಶಿಷ್ಟತೆಯು ಭಾರತವನ್ನು ಜಿ-7 ಶೃಂಗಸಭೆಗಳಲ್ಲಿ ಅತಿಥಿಯನ್ನಾಗಿ ಮಾಡಿವೆ. ಭಾರತ ಇದುವರೆಗೆ 11 ಬಾರಿ ಭಾಗವಹಿಸಿದ, 2003ರಲ್ಲಿ ಮೊದಲ ಬಾರಿಗೆ ಭಾಗವಹಿಸಿದೆ. ಭಾರತವು ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ರಾಷ್ಟ್ರವಾಗಿದ್ದು, ತಂತ್ರಜ್ಞಾನ, ವ್ಯಾಪಾರ, ಹವಾಮಾನ ಮತ್ತು ಭದ್ರತೆಯಲ್ಲಿ ಬಲವಾದ ಪಾಲನ್ನು ಭಾರತ ಹೊಂದಿದೆ.